Hi friends, welcome to A V R Times. ಮೊದಲ ಪ್ರಶ್ನೆ, ಈ ಕೆಳಗಿನ ಯಾವ ಆಹಾರ ಗುಂಪುಗಳು ಕ್ಯಾರೋಟಿನಾಯ್ಡ್ಗಳ ಮುಖ್ಯ ಮೂಲವಾಗಿದೆ? ಆಪ್ಷನ್ ಎ ಕೊಬ್ಬುಗಳು ಮತ್ತು ಸಕ್ಕರೆಗಳು, ಬಿ ಹಣ್ಣುಗಳು ಮತ್ತು ತರಕಾರಿಗಳು, ಸಿ ಹಾಲು ಮತ್ತು ಮಾಂಸ ಉತ್ಪನ್ನಗಳು, ಡಿ ಧಾನ್ಯಗಳು ಮತ್ತು ಅವುಗಳ ಉತ್ಪನ್ನಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ಹಣ್ಣುಗಳು ಮತ್ತು ತರಕಾರಿಗಳು. ಮಾನವ ಬಳಕೆಗಾಗಿ ಅನುಮೋದಿಸಲಾದ ಮೊದಲ ವಾಣಿಜ್ಯಿಕವಾಗಿ ಬೆಳೆದ ತಳೀಯವಾಗಿ ವಿನ್ಯಾಸಗೊಳಿಸಿದ ಆಹಾರ ಬೆಳೆ ಯಾವುದು? Option A soybean, option B tomato, option C ಅಕ್ಕಿ, ಆಪ್ಷನ್ ಡಿ ಬದನೆ. ಸರಿಯಾದ ಉತ್ತರ ಆಪ್ಷನ್ ಬಿ ಟೊಮೆಟೊ. ವಿಶ್ವ ಪ್ರಸಿದ್ಧ ಆಟೋಮೊಬೈಲ್ ತಯಾರಕ ಕಂಪನಿ ಜನರಲ್ ಮೋಟಾರ್ಸ್ನ ಪ್ರಧಾನ ಕಚೇರಿ ಯಾವ ನಗರದಲ್ಲಿದೆ? Option A New York, option B Pittsburgh, option C Detroit, option D Boston. ಸರಿಯಾದ ಉತ್ತರ ಆಪ್ಷನ್ ಸಿ ಡೆಟ್ರಾಯಿಟ್. ಕೆಳಗಿನ ಯಾವ ಎರಡು ಬಂದರುಗಳು ಉತ್ತರ ಪೆಸಿಫಿಕ್ ಸಾಗರ ಮಾರ್ಗದೊಂದಿಗೆ ಸಂಪರ್ಕವನ್ನು ಹೊಂದಿವೆ? ಆಪ್ಷನ್ ಎ ಹ್ಯಾಲಿಫಾಕ್ಸ್ ಮತ್ತು ಲಂಡನ್, ಆಪ್ಷನ್ ಬಿ ಮಾಂಟೆವಿಡಿಯೋ ಮತ್ತು Lisbon, option C San Francisco ಮತ್ತು ಕೋಬ್, ಆಪ್ಷನ್ ಡಿ ನ್ಯೂಯಾರ್ಕ್ ಮತ್ತು ಲುವಾಂಡಾ. ಸರಿಯಾದ ಉತ್ತರ ಆಪ್ಷನ್ ಸಿ ಸ್ಯಾನ್ ಫ್ರಾನ್ಸಿಸ್ಕೋ ಮತ್ತು ಕೋಬ್. ಚಂಪಾರಣ್ಯ ಸತ್ಯಾಗ್ರಹದ ಸಮಯದಲ್ಲಿ ಈ ಕೆಳಗಿನವರಲ್ಲಿ ಯಾರು ಮಹಾತ್ಮ ಗಾಂಧೀಜಿಯವರೊಂದಿಗೆ ಸಂಬಂಧವನ್ನು ಹೊಂದಿರಲಿಲ್ಲ? Option A Sachchidananda Sinha, option B J B Kripalani, option C Rajkumar Shukla, option D Rajendra Prasad. ಸರಿಯಾದ ಉತ್ತರ ಆಪ್ಷನ್ ಎ ಸಚ್ಚಿದಾನಂದ ಸಿನ್ಹಾ. ಈ ಕೆಳಗಿನವರಲ್ಲಿ ಯಾರನ್ನು ಚುನಾವಣಾ ಆಯೋಗದ ರಾಷ್ಟ್ರೀಯ ಮತದಾರರ ಜಾಗೃತಿ ರಾಯಭಾರಿ ಎಂದು ಹೆಸರಿಸಲಾಗಿದೆ? Option A Sachin Tendulkar, option B Virat Kohli, option C Neeraj Chopra, option D Alia Bhatt.
ಸರಿಯಾದ ಉತ್ತರ ಆಪ್ಷನ್ ಎ ಸಚಿನ್ ತೆಂಡೂಲ್ಕರ್. ಟೈಟಾನಿಕ್ ಅವಶೇಷಗಳಿಗೆ ನೀರೊಳಗಿನ ಪ್ರಯಾಣದ ಸಮಯದಲ್ಲಿ ಸ್ಫೋಟಗೊಂಡ ಆಳವಾದ ಸಮುದ್ರದ ಸಬ್ಮರ್ಸಿಬಲ್ನ ಹೆಸರೇನು? Option A Falcon, option B Trident, option C Titan, option D Alvin. ಸರಿಯಾದ ಉತ್ತರ ಆಪ್ಷನ್ ಸಿ ಟೈಟಾನ್. ಕೆಳಗಿನವುಗಳಲ್ಲಿ ಯಾವುದು ಕಲುಷಿತ ಪ್ರದೇಶಗಳಲ್ಲಿ ಬೆಳೆಯುವುದಿಲ್ಲ? Option A Pseudomonas, option B ಪಾಚಿ, ಆಪ್ಷನ್ ಸಿ ಕಲ್ಲು ಹೂವು, ಆಪ್ಷನ್ ಡಿ ಜಿಮ್ನೋಸ್ಪರ್ಮ್ಸ್. ಸರಿಯಾದ ಉತ್ತರ ಆಪ್ಷನ್ ಸಿ ಕಲ್ಲು ಹೂವು. ಕೆಳಗಿನ ಯಾವ ರೋಗವು ಬ್ಯಾಕ್ಟೀರಿಯಾದ ಕಾಯಿಲೆ ಅಲ್ಲ? Option A diphtheria, option B plague, option C pneumonia, option D dengue. ಸರಿಯಾದ ಉತ್ತರ ಆಪ್ಷನ್ ಡಿ ಡೆಂಗ್ಯೂ. ಕೆಳಗಿನವುಗಳಲ್ಲಿ ಯಾವುದು ಹಣಕಾಸು ನೀತಿಯ ಸಾಧನವಲ್ಲ? ಆಪ್ಷನ್ ಎ ಸಾರ್ವಜನಿಕ ವೆಚ್ಚ, ಆಪ್ಷನ್ ಬಿ ಬಡ್ಡಿ ದರ, ಆಪ್ಷನ್ ಸಿ ಕೊರತೆ ಹಣಕಾಸು, ಆಪ್ಷನ್ ಡಿ ತೆರಿಗೆ. ಸರಿಯಾದ ಉತ್ತರ ಆಪ್ಷನ್ ಬಿ ಬಡ್ಡಿ ದರ.